ಇಲ್ಲಿ ಬಂದು ಮುಕ್ಕೊಂಡಿದ್ದೀರಿ. ಗೋಕರ್ಣ ಬಸ್ ಸ್ಟ್ಯಾಂಡ್ ಇದೆ, ಇಲ್ಲಿ ಬಂದು ಮುಕ್ಕೊಂಡಿದ್ದೆ. ಈಗ ಪಾರ್ಟಿ ಫೋನ್ ಹಚ್ಚಾರ, ಹೋಗ್ಬೇಕು.
हुसन तेरा तौबा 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 तौबा, हुसन तेरा तौबा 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 तौबा।
ಪಾರ್ಟಿ ಮಿರ್ಜಾನ್ ಫೋರ್ಟ್ ಅಂದ್ರಿ, ಮಿರ್ಜಾನ್ ಫೋರ್ಟ್ ಹೊಂಟೆ. ओ सब क्लोज है, देखो दुकान।
क्लोज है? मिर्जान फोर्ट क्लोज है?
मिर्जान फोर्ट शायद ओपन, मिर्जान फोर्ट भी क्लोज है।
क्लोज है क्या?
हाँ।
पूछ क्या?
ಮುಂಗಾರು ಮಳೆಯೇ, ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ ಮಾಲೆ.
ಊಟ ಅಂತೂ ಮಸ್ತ್ ಐತ್ರಿ. ಗೋಕರ್ಣ ಕ್ರಾಸಿಂದ ಗೋಕರ್ಣ ಹೋಗೋ ಮುಂದೆ ಅಲ್ಲಿ ಗೋದಾವರಿ ಹೋಟೆಲ್ ಐತೆ ನೋಡ್ರಿ, ಅಲ್ಲಿ ಬಸ್ ನಿಂತೈತೆ ಅಲ್ಲಿ ಬ್ಲೂ ಕಲರ್, ಅದಕ್ಕಿಂತ ಮುಂಚೆನೇ ಐತಿ. ಊಟ ಚಲೋ ಐತಿ, ಬರ್ಬೋದು, ಮಾಡ್ಬೋದು. ಡ್ರೈವರ್ಗಳಿಗೆ ಫ್ರೀ ಇರ್ತೈತಿ. ಬರ್ರಿ, ಕಸ್ಟಮರ್ ಕರ್ಕೊಂಬರ್ರಿ, ಕಸ್ಟಮರ್ಗೂ ಊಟ ಚಲೋ ಅನಿಸ್ತೈತಿ. ಬಾಯ್ ಸರ್ ಫ್ರೆಂಡ್ಸ್, ಆಮೇಲೆ ಸಿಗೋಣ. ಹೋಟೆಲ್ ಮಾತ್ರ ಮಸ್ತ್ ಐತಿ, ಊಟಕ್ಕೆ ಮಾತ್ರ ಮಸ್ತ್ ಐತಿ. ಮೀಲ್ಸ್ ತೊಗೊಂಡಿದ್ದೆ, ವೆರೈಟಿ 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 ಸಾಂಬಾರು, ಪಲ್ಯ, ಚಪಾತಿ, ಸ್ವೀಟ್ ಕೊಟ್ಟಿದ್ರು. ಬರ್ರಿ, ಟ್ರೈ ಮಾಡಿರಿ ಒಂದ್ಸಲ, ನಿಮಗೂ ಗೊತ್ತಾಗ್ತೈತಿ. ಗೋಕರ್ಣ ಒಳಗೆ ಐತೆ ನೋಡ್ರಿ ಹೋಟೆಲ್, ಗಣಜಯ ಅಂತಂದು ಹೋಟೆಲ್ ಹೆಸರು. ಬರ್ರಿ, ಒಂದ್ಸಲ ಟ್ರೈ ಮಾಡಿರಿ. ಹಾಯ್ ಫ್ರೆಂಡ್ಸ್, ನಾವೀಗ ಬಂದೇವು ಓಮ್ ಬೀಚಿಗೆ. ಕಸ್ಟಮರ್ ಅಂತೂ ಹೋಗ್ಯಾರ, ನಾವಂತೂ ಹೋಗಲಿಲ್ಲ, ಯಾಕಂದ್ರೆ ನೀರಿನ ಫೋರ್ಸ್ ಜಾಸ್ತಿ ಐತಿ, ಹಂಗಾಗಿ ಹೋಗಲಿಲ್ಲ. ಅವ್ರು ವಿಡಿಯೋ ಮಾಡ್ಕೊಂಬರಕ್ಕೆ ಹೇಳೀನಿ, ಮಾಡ್ಕೊಂಬಂದ್ರೆ ಅಂದ್ರೆ ನಿಮ್ಗೆ ತೋರಿಸ್ತೀನಿ ವಿಡಿಯೋನ. ಇದು ರೆಸಾರ್ಟ್ನಾಗ ಅವರು ಸ್ಟೇ ಆಗಿದ್ದ. ಒಳಗೆ ಹೆಂಗೈತೆ ನೋಡ್ರಿ. ನಮಸ್ತೆ ಕೆಫೆ ಬಂದಿರಿ ಗೋಕರ್ಣನಾಗ. ಹೆಂಗೈತೆ ನಿಮ್ಗೆ ತೋರಿಸ್ತೀನಿ.
ಈಗ ಈ ರೆಸಾರ್ಟಿಂದ ಬಿಡೋ ಸಮಯ. ಈಗ ನಾವು ಹೊಂಟೇವಿ ಮಹಾಬಲೇಶ್ವರ ಟೆಂಪಲ್ ಗೋಕರ್ಣಕ್ಕೆ. ಅಲ್ಲಿಗೆ ಹೋಗ್ಬರ್ರಿ. ಮಳೆ ಅಂತೂ ಬಿಡ್ತಾನಿಲ್ಲ ಫ್ರೆಂಡ್ಸ್. ನೋಡ್ರಿ ಹೆಂಗೈತೆ ಮಳೆ, ಬಿಡತ್ತಿಲ್ಲ. ಈಗ ಎದ್ದು ರೆಡಿ ಗಿಡಿ ಜಳಕ ಗಿಳಕ ಮಾಡಿ ಬಂದು ಕುಂತೇನೆ. ಈಗ ಅವ್ರು ಬರ್ಬೇಕು, ಬಂದ ಮೇಲೆ ಇಲ್ಲಿಂದ ಬಿಡು. ನಾವೀಗ ಬಂದೇವಿ ಗೋಕರ್ಣಕ್ಕೆ. ಗೋಕರ್ಣ ಮೇನ್ ಬೀಚ್ ಇದೆ. ಬೀಚ್ನಾಗ ಮಳೆ ಬರೋದು, ಕಸ ಗಿಸ ಫುಲ್ ಕಸ ತುಂಬ್ಕೊಂಡ್ಬಿಟ್ಟೈತ್ರಿ ಬೀಚ್ನ್ಯಾಗ. ಏನು ಮಾಡ್ತೀರಿ, ಮಳೆ ಹಂಗೈತಿ, ಏನು ಮಾಡಕ್ಕೆ ಬರಂಗಿಲ್ಲ. ನೋಡೋಣ, ಇದು ಗುಡಿ ಮುಗಿಸ್ಕೊಂಡು ನಾವು ಹೊಂಟೇವಿ ಈಗ ಹುಬ್ಳಿ ಕಡೆ. ಹುಬ್ಳಿ ಕಡೆ ಹೋಗೋ ಮುಂದೆ ಏನೇನು ಆಕೈತಿ ಏನೇನಿಲ್ಲ ಅಂತ ಎಲ್ಲ ತೋರ್ಸೇನಿ ಬರ್ರಿ. भैया भैया भैया, हाँ इधर आओ। ऐसा स्लाइड करो पहला वो।
हाँ, डन।
नहीं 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 नहीं, पहला वो।
हेलो, ऐसा आए ना आते समय?
नहीं नहीं।
नहीं है, लैंडस्लाइड हुआ ना?
हाँ, लैंडस्लाइड हुआ।
लैंडस्लाइड।
यही मेन लैंडस्लाइड, फर्स्ट लैंडस्लाइड है यही।
अच्छा।
देखो मट्टी कैसे गिरा हुआ।
हाँ।
यहाँ का हाँ, उसके बीच में एक ट्रक सपड़ा।
अरे वो ये मट्टी है वो। हाँ।
एक ट्रक का तीन आदमी है अंदर। अभी तक हाँ, अभी तक भी नहीं मिले उन लोग।
आदमी है? ट्रक नहीं मिला, ट्रक के साथ तीन आदमी नहीं मिले।
तीन आदमी ट्रक भी नहीं मिला।
कहाँ गए वो लोग? कहाँ गए वो लोग?
वही ढूंढ रहे, अभी तक भी ढूंढ रहे। क्या नहीं बोले तो 20-25 डेज हुआ।
25 डेज?
हाँ। इसलिए डरने का इधर।
Bite that tattoo on your shoulder. Pull the sheets right off the corner of that mattress that you stole from your roommate back in Boulder. We ain't ever getting older. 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 We ain't ever getting older.
అసలు లాస్ట్ వాడి వల్ల అసలు మూడు పెనాల్టీ, అది కూడా 40 సెకండ్స్ లో. అమ్మా, వాడు నిజంగా దేవుడు అసలు. Welcome to the world's strongest player. వీడి పేరు ఆగు చెప్తా.
Golf.
ఏ? వాడి పేరేంది? అరే, ఏదో ఏదో నాకు
ఇస్తారా? రోహిత్, గో. ఇస్తావా? Yeah, thank you.
Trip ಚಲೋ ಆಗಿದ್ದಕ್ಕೆ ಕಸ್ಟಮರ್ ಒಂದು gift kotru. Gift ತೊಗೊಂಡು ಮನೆ ಕಡೆ ಹೋಗೋಣ್ರಿ ಈಗ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ.